ನಾಗಾರ್ಜುನ ಕಾಲೇಜಿನಲ್ಲಿ 2 ದಿನಗಳ ಕಾಲ ಉಚಿತ ಪಿಜಿಸಿಇಟಿ ಕಾರ್ಯಾಗಾರ. ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ರಿಯಾಯಿತಿ, ಸಾಧನೆ ಮಾಡುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ. ತಮ್ಮ ಕಾಲೇಜಿನಲ್ಲಿ ದಾಖಲಾಗುವ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವುದಲ್ಲದೆ ಕೌಶಲ್ಯದ ತರಬೇತಿ, ಇಂತಹ ಹತ್ತು ಹಲವು ಸೌಲಭ್ಯಗಳನ್ನು ನೀಡುತ್ತಾ ಬಂದಿರುವ ನಗರದ ಹೊರವಲಯದಲ್ಲಿರುವ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ವತಿಯಿಂದ ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಪಿಜಿಸಿಇಟಿ ಕೋಚಿಂಗ್ ಉಚಿತವಾಗಿ ಪಡೆಯಲು ಸುವರ್ಣಾವಕಾಶವನ್ನು ಕಲ್ಪಿಸಿದೆ. ಇದೇ ತಿಂಗಳ 20 ಹಾಗೂ 21 2 ದಿನಗಳ ಕಾಲ ಈ ಕಾರ್ಯಾಗಾರ ಕಾಲೇಜಿನ ಸಭಾಂಗಣದಲ್ಲಿ ಆಫ್ಲೈನ್ ಹಾಗೂ ಆನ್ಲೈನ್ ಮೂಲಕ ನಡೆಸಲು ಸಿದ್ಧತೆಗಳು ನಡೆದಿವೆ ಎಂದು ಕಾಲೇಜಿನ ಆಡಳಿತ ಮಂಡಳಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪದವಿ ಮುಗಿಸಿದ ನಂತರ ಮುಂದಿನ ವಿದ್ಯಾಭ್ಯಾಸದ ಕುರಿತು ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಸಭಾಂಗಣದಲ್ಲಿ ಶುಕ್ರವಾರ 20 ಹಾಗೂ ಶನಿವಾರ 21ರಂದು ಉಚಿತ ಪಿಜಿಸಿಇಟಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಾಗಾರವನ್ನು ಆಕ್ಟಿವ್ ಕೋಚಿಂಗ್ ಸೆಂಟರ್ನ ನಿರ್ದೇಶಕರಾದ ಮಂಜುನಾಥ ಬಡಿಗಿ ಅವರು ಪಿಜಿಸಿಇಟಿ 2025, ಎಂಬಿಎ, ಎಂಸಿಎ ಪರೀಕ್ಷೆಯ ಕಾರ್ಯಾಗಾರ ತರಬೇತಿಯನ್ನು ನಡೆಸಲಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲ ರವಿಶಂಕರ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಪಿಜಿಸಿಇಟಿ ಕಾರ್ಯಾಗಾರ ಕುರಿತು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸದ ಕುರಿತು ಅವರಿಗೆ ಸೂಕ್ತವಾದ ತರಬೇತಿ ನೀಡಿದ್ದೇ ಆದಲ್ಲಿ ಅವರಿಗೆ ಅನುಕೂಲವಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ತರಬೇತಿಯ ಕೊರತೆಯಿಂದಾಗಿ ಒಳ್ಳೆಯ ಅಂಕ ಗಳಿಸಲು ಸಾಧ್ಯವಾಗದಿರುವುದು ಕಂಡಿದ್ದೇವೆ. ಹಾಗಾಗಿ ಈ ಕಾರ್ಯಾಗಾರದಲ್ಲಿ ಪಿಜಿಸಿಇಟಿ ಪರೀಕ್ಷೆ ಎದುರಿಸಲು ಅನುಸರಿಸಬೇಕಾದ ವಿಧಾನಗಳನ್ನು ತರಬೇತಿಗಾರರು ತಿಳಿಸಲಿದ್ದಾರೆ ಎಂದ ಅವರು, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿಯೇ ಪ್ರಪ್ರಥಮ ಬಾರಿಗೆ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಸಭಾಂಗಣದಲ್ಲಿ ಉಚಿತ ಪಿಜಿಸಿಇಟಿ ಕಾರ್ಯಾಗಾರವನ್ನು 2 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾಲೇಜಿನ ಉಪಪ್ರಾಂಶುಪಾಲ ನಾಗೇಶ್, ಎಚ್ಒಡಿ ಗೀತಾಂಜಲಿ, ಪ್ರಾಧ್ಯಾಪಕರಾದ ಲೋಕೇಶ್, ಅಡ್ಮಿಷನ್ ಮತ್ತು ಮಾರ್ಕೆಟಿಂಗ್ ಹೆಡ್ ಅವಿನಾಶ್ ಇತರರು ಹಾಜರಿದ್ದರು. ವರದಿ ಸಲಾವುದ್ದೀನ್, ಚಿಕ್ಕಬಳ್ಳಾಪುರ.
ಡಿಗ್ರಿ ಮುಗಿಸ್ಕೊಂಡು ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ನೋಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ MBA ಆಗಿರ್ಬೋದು ಅಥವಾ MCA ಆಗಿರ್ಬೋದು. ಅಂದರೆ ಏನು ಹೇಳ್ತೀವಿ ಅಂತಂದ್ರೆ PGಗೋಸ್ಕರನೇ ನಮ್ಮ ಕರ್ನಾಟಕ ಸರ್ಕಾರ ಎಕ್ಸಾಮಿನೇಷನ್, ಎಂಟ್ರೆನ್ಸ್ ಎಕ್ಸಾಮ್ ಮಾಡುತ್ತೆ. ಅದನ್ನು PGCET ಅಂತೀವಿ. ಅದು ಸುಮಾರು ಮಕ್ಕಳು ಅವರಿಗೆ ಬುದ್ಧಿವಂತರಾಗಿದ್ರು ಸಹ ಏನಾಗುತ್ತೆ ಅಂತಂದ್ರೆ ಸರಿಯಾದ ಮಾಹಿತಿ ಇಲ್ಲದೆ ಕಾರಣದಿಂದ ಅವರು ಒಳ್ಳೆ ರ್ಯಾಂಕ್ಗಳು ಬರೋದು ಸ್ವಲ್ಪ ಎಲ್ಲೋ ವಂಚಿತರಾಗ್ತಾ ಇದ್ದಾರೆ. ಆದ್ರಿಂದ ಇದನ್ನೆಲ್ಲ ತಿಳ್ಕೊಂಡು ನಾವು ಇವತ್ತಿನ ದಿವಸ ಮೊಟ್ಟ ಮೊದಲನೇದಾಗಿ ಫಸ್ಟ್ ಟೈಮ್ ನಾವು ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿಯಿಂದ ಫ್ರೀ ಅವೇರ್ನೆಸ್ ಮತ್ತೆ ಕೋಚಿಂಗ್ ಕ್ಲಾಸಸ್ ಮಾಡಬೇಕು. ಒಳ್ಳೆ ಹುಡುಗರಾಗಿರ್ಬೋದು ಅಥವಾ ಹಳ್ಳಿಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗ್ಬೋದು, ಇವ್ರಿಗೆಲ್ಲೋ ಒಂದು ಒಳ್ಳೆ ಮಾಹಿತಿ ಕೊಟ್ರೆ ಅವ್ರು ಒಳ್ಳೆ ರ್ಯಾಂಕ್ ತಗೊಂಡು ಒಳ್ಳೆಯ ಸಂಸ್ಥೆಗಳಲ್ಲಿ, ಅಂದ್ರೆ ನಮ್ಮ ಕಾಲೇಜಲ್ಲೇ ಬರಬೇಕು ಅಂತ ಏನಿಲ್ಲ, ಒಳ್ಳೆ ಸಂಸ್ಥೆಗಳಲ್ಲಿ ಸೇರಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂತ ಉದ್ದೇಶದಿಂದ ನಾವು ಈ ಸಲ ಏನಪ್ಪ ಮಾಡಿದೀವಿ ಅಂತಂದ್ರೆ, ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ವತಿಯಿಂದ free coaching and awareness classes ಅನ್ನ ಇದೇ ತಿಂಗಳು 20ನೇ ತಾರೀಕಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ಏನು ಅಂತಂದ್ರೆ ಎಲ್ಲಾ ರೀತಿ ಅಂತಂದ್ರೆ PGCET, ಈಗ ನಾವು ಒಂದು ಪದ ಹೇಳ್ತೀವಿ, ಏನಪ್ಪಾ ಅಂತಂದ್ರೆ smart and sharp way of answering the objectives ಅಂತ. ಯಾಕಂದ್ರೆ ಸಮಯ ಕೊರತೆಯಿಂದ ಏನ್ ಮಾಡ್ತಾರೆ, ಪಾಪ ಸಮಯ ಇದ್ರು ಅದು ಸರಿಯಾಗಿ ಅಳವಡಿಸ್ಕೊಳ್ಳದೆ ಆ ಕಾರಣದಿಂದ ಎಷ್ಟೋ ಮಕ್ಕಳು ಆನ್ಸರ್ ಮಾಡದೆ ಹೋಗ್ತಾ ಇರ್ತಾರೆ. ಆದ್ರಿಂದ ಒಂದು ಯಾವ ತರ ಒಂದು ಟಿಪ್ಸ್ ಕೊಡಬೇಕು, ಯಾವುದೇ ಕಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆ ಇದ್ರು ಅದನ್ನ ಸ್ಮಾರ್ಟ್ ಆಗಿ ಮತ್ತೆ ಶಾರ್ಟ್ ಆಗಿ ಆನ್ಸರ್ ಮಾಡುವಂತ ಒಂದು ವತಿಯಿಂದ ಈ ಅವರಿಗೆ ತಿಳಿ ಹೇಳೋಕ್ಕೆ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಬರೀ ಸಬ್ಜೆಕ್ಟ್ ವೈಸ್ ಅಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಮಾಹಿತಿ, PGCET ಅಂತಂದ್ರೆ ಏನು, ಯಾವ ರೀತಿ ಅವರು ಅಳವಡಿಸ್ಕೋಬೇಕಾಗತ್ತೆ, ಯಾವ ರೀತಿ ಪ್ರಿಪೇರ್ ಆಗ್ಬೇಕಾಗತ್ತೆ, ಆಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಷಯಗಳು ಏನೇನು ಅವರಿಗೆ ಬೇಕಾಗಿರುತ್ತೋ ಅದನ್ನೆಲ್ಲ ಕೊಡುವಂತಹದ್ದು, ಇದನ್ನೆಲ್ಲ ನಾವು ಈ PGCET ಮಾಡ್ತಾ ಇದ್ವಿ. ಆಮೇಲೆ ಅವರಿಗೆ ಕಂಪ್ಯೂಟರ್ ಆಗಿರ್ಬೋದು, ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಂತೀವಿ, ಕ್ವಾಲಿಟೇಟಿವ್ ಅನಾಲಿಸಿಸ್ ಅಂತೀವಿ, ಎಲ್ಲಾ ರೀತಿ ಮಾಹಿತಿಗಳನ್ನ ಅವರಿಗೆ, ಅಂದ್ರೆ ಮಾಕ್ CET mock exam ಅನ್ನು ಮಾಡ್ತೀವಿ. ಅಂತಂದ್ರೆ ಒಂದು ಪ್ರೀ ಪ್ರಿಪರೇಷನ್ಸ್ ಅಂತಂದ್ರೆ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಪ್ರೀ ಬ್ಯಾಟಲ್ ಅಂತ ಹೇಳ್ತೀವಿ. ಆ ರೀತಿ ಅವರಿಗೆ ಪ್ರೀ ಪ್ರಿಪರೇಷನ್ಸ್ ಕೊಟ್ಟು ಸರಿಯಾದ ಒಂದು ಟ್ರೈನಿಂಗ್ ಕೊಟ್ಟು ಯುದ್ಧಕ್ಕೆ ಕಳಿಸುವಂತದ್ದು, ಅಂದ್ರೆ ಅವರ ಎಕ್ಸಾಮ್ ಕಳಿಸುವಂತದ್ದು. ಆದರೆ ಮಕ್ಕಳು ನನಗೆ ನಂಬಿಕೆ ಇದೆ, ಅವ್ರು ಚೆನ್ನಾಗಿ ಮಾಡ್ತಾರೆ ಮತ್ತೆ ಒಳ್ಳೆ ರ್ಯಾಂಕ್ಗಳನ್ನು ಪಡಿತಾರೆ. ಒಳ್ಳೆ ಸಂಸ್ಥೆಗಳು ನಮ್ದು including ours also, they may get a good college and good seat in the PGCET ಅನ್ನೋ ಒಂದು ಕಾರಣದಿಂದ, ಮೂಲತಃ ಅದೇ ಕಾರಣ ಇಟ್ಕೊಂಡು ನಾವು ಇವತ್ತಿನ ದಿವಸ ಮೊಟ್ಟ ಮೊದಲಾಗಿ ಯಾವ್ದಾದ್ರು ಕಾಲೇಜ್ ಈ ರೀತಿ ಉಚಿತವಾಗಿ ಅವರಿಗೆ ಮಾಹಿತಿಗಳನ್ನು ಕೊಡ್ತಾ ಇದೆ ಅಂತಂದ್ರೆ ಇದು ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ವತಿಯಿಂದ ಆಗ್ತಾ ಇದೆ. ಸೊ ಎಲ್ಲ ಈ ನಮ್ಮ ಚಿಕ್ಕಬಳ್ಳಾಪುರ ಆಗಿರ್ಬೋದು ಅಥವಾ ಬೇರೆ ಬೇರೆ ಜಾಗಗಳಿಂದ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಕ್ಕೆ ಮತ್ತೆ ಉಪಯೋಗ ಪಡಿಸ್ಕೊಳ್ಳಕ್ಕೆ ಅವ್ರಿಗೆ ಎಲ್ಲ ತಮ್ಮ ಮೂಲಕ ಅವರಿಗೆ ವಿನಂತಿಯನ್ನ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಬನ್ನಿ, ಮಾಹಿತಿನ ತಿಳ್ಕೊಳ್ಳಿ. ಆಮೇಲೆ ನೀವು ಯಾವುದೋ ರ್ಯಾಂಕ್ ಬರೋಕ್ಕಿಂತ ಮುಂಚೆ ಒಳ್ಳೆ ರ್ಯಾಂಕ್ ಅನ್ನು ಪಡೆಯೋಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಮತ್ತೆ ಅದೇ ರೀತಿ ಕೊಟ್ಟು ಒಳ್ಳೆ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡುವಂಥದ್ದು ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನಮಸ್ಕಾರಗಳು. ನಮ್ಮ ಮಾತಿಗೆ ಬಂದು ನೀವು ಪ್ರೋತ್ಸಾಹ ಕೊಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು.
ತುಂಬ ಎರಡೇ ದಿನ ಮಾಡೋಕ್ಕೆ ನಾವು ಇಷ್ಟಪಟ್ಟಿರಲಿಲ್ಲ, 4 ದಿನ ಮಾಡಬೇಕು ಅನ್ನೋ ಪ್ಲಾನ್ ಇತ್ತು ಆಕ್ಚುಲಿ. ಸೊ ಇಲ್ಲೇನಾಗಿದೆ, ಬೆಂಗಳೂರು ಯೂನಿವರ್ಸಿಟಿ, ನಾರ್ತ್ ಯೂನಿವರ್ಸಿಟಿ ಮತ್ತು ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಎಕ್ಸಾಮ್ಸು ಈಗ ಇದೇ ಟೈಮಲ್ಲಿ ಅದು ಶೆಡ್ಯೂಲ್ ಆಗಿದೆ. ಆಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು KEA exams ಮುಂದಕ್ಕೆ ಪೋಸ್ಟ್ಪೋನ್ ಆಗ್ಬೋದೇನೋ ಅಂತ ಅನ್ಕೊಂಡ್ವಿ. ಅವರು ಜೂನ್ 22 ಫಿಕ್ಸ್ ಮಾಡಿದ್ದಾರೆ. ಸೊ ಇದು ಎರಡು ಅಟ್ ಎ ಟೈಮ್ ಶೆಡ್ಯೂಲ್ ಆಗಿರೋದ್ರಿಂದ ನಮಗೆ ತುಂಬಾ ಟೈಟ್ ಶೆಡ್ಯೂಲ್ ಅನಿಸ್ತು. ನಾವು 3-4 ದಿನ, 4 ದಿನ ಮಾಡೋದಕ್ಕೆ ಪ್ರಾಂಶುಪಾಲರು ಕೂಡ ನಮಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು, ಹೋಗಿ ನೀವು ತೊಂದರೆ ಇಲ್ಲ ಮಾಡಿ ಅಂತ. ಸೊ ಈ ಒಂದು ತೊಂದರೆ ಇರೋದ್ರಿಂದ ನಾವು ಇಲ್ಲಿ ಶೆಡ್ಯೂಲ್ ಮಾಡ್ಬೇಕಾಗಿ ಬಂತು. ಆಮೇಲೆ ಶುಕ್ರವಾರ ಕೂಡ ಅವ್ರಿಗೆ ಎಕ್ಸಾಮ್ ಇದೆ, ಆಕ್ಚುಲಿ ಡಿಗ್ರಿ ಎಕ್ಸಾಮ್ ನಡೀತಿದೆ ಆಕ್ಚುಲಿ. ಸೊ 12 ಗಂಟೆವರೆಗೂ ಎಕ್ಸಾಮ್ ಇರುತ್ತೆ. ಅದಕ್ಕೆ ನಾವು ಶುಕ್ರವಾರ ಏನ್ ಮಾಡಿದೀವಿ, 12 ಗಂಟೆಗೆ 2 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಆಮೇಲೆ ಇನ್ನೊಂದೇನು ಅಂದ್ರೆ, ಇದು ಬೋತ್ ಆಫ್ಲೈನ್ ಆನ್ಲೈನ್ ಎರಡು ಮೋಡಲ್ಲೂ ಹೋಗ್ತಾ ಇದೆ. ಆನ್ಲೈನ್ ಇರುತ್ತೆ, ಆಫ್ಲೈನ್ ಇರುತ್ತೆ. ಆಮೇಲೆ 2 ದಿನ ಕಂಪ್ಲೀಟ್ ಆಗಿ ನಮ್ಮ ಕಾಲೇಜಿನ ಆವರಣದಲ್ಲೇ ನಡೀತಾ ಇದೆ. ಆಡಿಟೋರಿಯಂ ಇದೆ, ಅಲ್ಲಿ ಬರ್ತಿರ್ತಾರೆ. ಆಲ್ರೆಡಿ ತುಂಬಾ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆಫ್ಲೈನ್ ಆನ್ಲೈನ್ ಸ್ಟೂಡೆಂಟ್ಸ್ ಮಕ್ಕಳಿಗೆ ಬಿಟ್ಟಿದ್ದೀವಿ. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಟ್ರಾನ್ಸ್ಪೋರ್ಟೇಷನ್ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ನಮ್ಮ ಲೋಕಲ್, ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಅದು ಕೂಡ ಉದ್ದೇಶದಲ್ಲಿದೆ. ಆದ್ರೆ ನಮಗೆ ಮಕ್ಕಳು ಎಲ್ಲೆಲ್ಲಿಂದ ಬರ್ತಾರೆ ಅಂತ ಆಕ್ಚುಲಿ ಐಡಿಯಾ ಇಲ್ಲದಿರೋದ್ರಿಂದ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಸಾಧ್ಯವಾದ್ರೆ ನಾವು ಟ್ರಾನ್ಸ್ಪೋರ್ಟೇಷನ್ ಕೂಡ ಕೊಡ್ತೀವಿ. ಮೊದಲನೇ ದಿನ 6 ಗಂಟೆವರೆಗೂ ಹೋಗ್ತಾ ಇದೆ ಪ್ರೋಗ್ರಾಮ್. ಸೊ ರಿಟರ್ನ್ ಕೂಡ ನಾವು ಮಕ್ಕಳಿಗೆ ಸೇಫ್ಟಿ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಚಿಕ್ಕಬಳ್ಳಾಪುರ ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ನಾವು ಟ್ರಾನ್ಸ್ಪೋರ್ಟೇಷನ್ ಕೊಡೋ ಪ್ಲಾನ್ ಅಲ್ಲೂ ಇದ್ದೀವಿ. ಸೊ ಅದನ್ನ.